ನಮಸ್ಕಾರ. ನಮ್ಮ ಈ ವಿಶೇಷ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಒಂದು ಆ ಡಾಕ್ಯುಮೆಂಟ್ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹ್ಮ್
ಇದು ಮೇಲ್ನೋಟಕ್ಕೆ ಸುಮ್ಮನೆ ಒಂದು ಫಾರ್ಮ್ ತರ ಕಾಣ್ಬೋದು, ಆದರೆ ಇದು ಒಬ್ಬ ಶಿಕ್ಷಕರ ಇಡೀ ದಿನದ ಕಥೆಯನ್ನೇ ಹೇಳುತ್ತೆ. ನಾವು ಮಾತಾಡ್ತಿರೋದು ಶಿಕ್ಷಕರ ದಿನಚರಿಯ ನಮೂನೆ ಬಗ್ಗೆ, teachers diary ಪ್ರೊಫಾರ್ಮಾ ಅಂತಾರಲ್ಲ, ಅದರ ಬಗ್ಗೆ.
ಹೌದು.
ನಮ್ಮ ಹತ್ರ ಈಗಿರೋದು ಒಂದು ಪುಟದ ಫಾರ್ಮ್. ಕನ್ನಡದಲ್ಲೂ ಇದೆ, ಇಂಗ್ಲಿಷ್ನಲ್ಲೂ ಇದೆ, ಟೇಬಲ್ ತರ ಇದೆ. ಇದು ಕೇವಲ ಒಂದು ದಾಖಲೆನಾ ಅಥವಾ ಇದರಲ್ಲಿ ಇನ್ನೂ ಏನಾದ್ರೂ ಇದೆಯಾ?
ಹ್ಮ್
ಹಾಗಾದ್ರೆ ನಮ್ಮ ಇವತ್ತಿನ ಚರ್ಚೆಯ ಗುರಿ ಏನು? ಈ ನಮೂನೆ ಇದು ಟೀಚರ್ಸ್ ದಿನವನ್ನ ಹೇಗೆ ಸ್ಟ್ರಕ್ಚರ್ ಮಾಡುತ್ತೆ, ಹೇಗೆ ದಾಖಲಿಸುತ್ತೆ? ಮುಖ್ಯವಾಗಿ ಈ ಸಿಂಪಲ್ ಫಾರ್ಮ್ ಇಂದ ನಮ್ಗೆ ಆ ಶಿಕ್ಷಣ ವೃತ್ತಿಯ ಒತ್ತಡಗಳ ಬಗ್ಗೆ, ಅದರ ಸಂಕೀರ್ಣತೆ ಬಗ್ಗೆ ಏನು ಗೊತ್ತಾಗುತ್ತೆ?
ಹೌದು, ಇದು ಬಹಳ ಮುಖ್ಯವಾದ ಪ್ರಶ್ನೆ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಇದರ ಒಂದೊಂದೇ ಭಾಗವನ್ನ ನೋಡೋಣ. ಮೊದಲಿಗೆ ಇದರ ಡಿಸೈನ್ ನೋಡೋಣ. ಒಂದು ಟೇಬಲ್ ಅಲ್ವಾ?
ಹೌದು, ಕೋಷ್ಟಕ ರೂಪದಲ್ಲಿದೆ.
ಗಮನ ಸೆಳೆಯೋದು ಅಂದ್ರೆ ಇದು ಕನ್ನಡ ಮತ್ತೆ ಇಂಗ್ಲಿಷ್ ಎರಡರಲ್ಲೂ ಇದೆ, ಎಲ್ಲ ಹೆಡ್ಡಿಂಗ್ಸು.
ಹ್ಮ್
ಇದು ಯಾಕೆ ಹೀಗೆ? ಕರ್ನಾಟಕದ ಆಡಳಿತ ವ್ಯವಸ್ಥೆಗೆ ಸಂಬಂಧಪಟ್ಟಿದ್ದ?
ಖಂಡಿತವಾಗಿಯೂ. ನಮ್ಮ ರಾಜ್ಯದಲ್ಲಿ ದ್ವಿಭಾಷಾ ಸ್ವರೂಪ ಸಾಮಾನ್ಯ. ಅದು ಆಡಳಿತಾತ್ಮಕ ಅಗತ್ಯ ಕೂಡ. ಆದ್ರೆ ಇಲ್ಲಿ ನಿಜವಾಗ್ಲೂ ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಈ ಡೈರಿಯ ಉದ್ದೇಶ ಏನು ಅನ್ನೋದು.
ಹ್ಮ್
ಇದು ಕೇವಲ ಯಾರು ಯಾವ ಕ್ಲಾಸಿಗೆ ಹೋದ್ರು, ಎಷ್ಟೊತ್ತಿದ್ರು ಅಂತ ನೋಡಕ್ಕೆ ಮಾತ್ರ ಅಲ್ಲ.
ಓ, ಹಾಗಾದ್ರೆ?
ಅದಕ್ಕಿಂತ ಹೆಚ್ಚಾಗಿ ಇದು ಟೀಚರ್ಸ್ ಅವರ ಅಕೌಂಟೆಬಿಲಿಟಿ, ಅಂದ್ರೆ ಅವರ ಹೊಣೆಗಾರಿಕೆ ಹೇಗಿದೆ, ಅವರ ಟೈಮ್ ಮ್ಯಾನೇಜ್ಮೆಂಟ್ ಸ್ಕಿಲ್ಸ್ ಹೇಗಿದೆ ಮತ್ತು ಬಹುಶಃ ಅತಿ ಮುಖ್ಯವಾಗಿ ಅವರ ದಿನದಲ್ಲಿ ಶೈಕ್ಷಣಿಕ ಕೆಲಸಗಳು ಮತ್ತು ಬೇರೆ ಕೆಲಸಗಳು, ಅಂದ್ರೆ ನಾನ್ ಅಕಾಡೆಮಿಕ್ ಕೆಲಸಗಳು, ಇವೆರಡರ ನಡುವೆ ಬ್ಯಾಲೆನ್ಸ್ ಹೇಗಿದೆ ಅಂತ ಅರ್ಥ ಮಾಡ್ಕೊಳಕ್ ಹೆಲ್ಪ್ ಮಾಡುತ್ತೆ.
ಹೌದು ಹೌದು.
ಇದು ಟೀಚರ್ಸ್ಗೆ ಒಂದ್ ರೀತಿ ತಮ್ಮ ಕೆಲಸವನ್ನ ತಾವೇ ನೋಡ್ಕೊಳ್ಳೋಕೆ, ಪ್ಲಾನ್ ಮಾಡೋಕೆ, ಇಂಪ್ರೂವ್ ಮಾಡ್ಕೊಳ್ಳೋಕೆ ಕೂಡ ಒಂದು ಟೂಲ್ ಆಗಬಹುದು.
ನಿಜ. ಕೇವಲ ಮೇಲ್ವಿಚಾರಣೆ ಅಲ್ಲ, ಇದೊಂದು ಸೆಲ್ಫ್ ರಿಫ್ಲೆಕ್ಷನ್ ಟೂಲ್ ಕೂಡ ಆಗ್ಬೋದು ಅನ್ನೋದು ಅದು ಇಂಟ್ರೆಸ್ಟಿಂಗ್.
ಹ್ಮ್
ಸರಿ, ಈಗ ಟೇಬಲ್ ಒಳಗೆ ಹೋಗೋಣ. ಕಾಲಮ್ಗಳನ್ನು ನೋಡೋಣ. ಮೊದಲಿಗೆ ಕ್ರಮ ಸಂಖ್ಯೆ, ಅಂದ್ರೆ ಪೀರಿಯಡ್ ನಂಬರ್. ಆಮೇಲೆ ಸಮಯ, ಟೈಮ್. ಇದನ್ನ ಬರೆಯಕ್ ಜಾಗ ಇದೆ.
ಹೌದು, ಶಾಲಾ ಟೈಮ್ ಟೇಬಲ್ ಪ್ರಕಾರ ಇರುತ್ತೆ ಇದು.
ಇದು ಒಂದ್ ರೀತಿ ದಿನದ ಸ್ಟ್ರಕ್ಚರ್ ಆಯ್ತು. ಆಮೇಲೆ ಬರೋದೇ ಬಹುಶಃ ಇದರ ಮುಖ್ಯ ಭಾಗ ಅನ್ಸುತ್ತೆ. ಚಟುವಟಿಕೆಗಳನ್ನ ಎರಡು ಹೆಡ್ಡಿಂಗ್ಸ್ ಕೆಳಗೆ ವಿಂಗಡಿಸಿದ್ದಾರೆ. ಶೈಕ್ಷಣಿಕ ಚಟುವಟಿಕೆ, ಅಂದ್ರೆ ಅಕಾಡೆಮಿಕ್ ಆಕ್ಟಿವಿಟಿ, ಮತ್ತೆ ಶೈಕ್ಷಣಿಕೇತರ ಚಟುವಟಿಕೆ, ನಾನ್ ಅಕಾಡೆಮಿಕ್ ಆಕ್ಟಿವಿಟಿ.
ಹ್ಮ್ ಹೌದು.
ಈ ಡಿವಿಷನ್ ಇದೆಯಲ್ಲ, ಇದು ನಿಜವಾಗ್ಲೂ ಟೀಚರ್ ರೋಲ್ ಎಷ್ಟು ವಿಶಾಲವಾಗಿದೆ, ಅವ್ರ ಮೇಲೆ ಏನೆಲ್ಲ ನಿರೀಕ್ಷೆಗಳಿದೆ ಅಂತ ತೋರಿಸುತ್ತೆ. ಇಲ್ಲಿಂದ ಚರ್ಚೆ ಇನ್ನಷ್ಟು ಡೀಪ್ ಆಗುತ್ತೆ.
ಖಂಡಿತ. ಈ ವಿಭಜನೆ ತುಂಬಾ ಮಹತ್ವದ್ದು. ಯಾಕಂದ್ರೆ ಇದು ಟೀಚರ್ಸ್ ಅಂದ್ರೆ ಬರೀ ಪಾಠ ಮಾಡೋರಲ್ಲ, ಅವರು ಅದಕ್ಕಿಂತ ಹೆಚ್ಚು ಪಾತ್ರಗಳನ್ನ ನಿಭಾಯಿಸ್ತಾರೆ ಅಂತ ಇದು ಫಾರ್ಮಲ್ ಆಗಿ ಗುರುತಿಸುತ್ತೆ.
ಹ್ಮ್
ಈಗ ಶೈಕ್ಷಣಿಕ ಚಟುವಟಿಕೆ ಕೆಳಗೇನೆ ಮತ್ತೆ ಎರಡು ಸಬ್ ಡಿವಿಷನ್ಸ್ ಇವೆ.
ಹೌದಾ?
ಹೌದು. ಒಂದು ತರಗತಿ ಬೋಧನಾ ಅವಧಿ.
ಓಕೆ.
ಅಂದ್ರೆ ನೇರವಾಗಿ ಕ್ಲಾಸ್ ರೂಮ್ನಲ್ಲಿ ಮಕ್ಕಳ ಜೊತೆ ಪಾಠ ಮಾಡೋ ಟೈಮು.
ಓಕೆ, ಅದು ಸ್ಟ್ರೇಟ್ ಫಾರ್ವರ್ಡ್.
ಇನ್ನೊಂದು, ಇದು ಬಹುಶಃ ಹೆಚ್ಚು ಗಮನ ಕೊಡಬೇಕಾದದ್ದು, ಇತರ ಶೈಕ್ಷಣಿಕ ಅವಧಿ.
ಓ, ಇತರ ಶೈಕ್ಷಣಿಕ ಅವಧಿ. ಇದರ ಅರ್ಥ ಏನು? ಅಂದ್ರೆ ಕ್ಲಾಸ್ ರೂಮ್ ಟೀಚಿಂಗ್ ಹೊರತುಪಡಿಸಿ ಬೇರೆ ಅಕಾಡೆಮಿಕ್ ಕೆಲಸಗಳು?
ಹೌದು.
ಉದಾಹರಣೆಗೆ?
ಪಾಠಕ್ಕೆ ಪ್ರಿಪೇರ್ ಆಗೋದು, ನೋಟ್ಸ್ ಮಾಡೋದು, ಮರುದಿನದ ಕ್ಲಾಸಿಗೆ ಪ್ಲಾನ್ ಮಾಡೋದು.
ನಿಖರವಾಗಿ.
ಆಮೇಲೆ ಟೀಚಿಂಗ್ ಏಡ್ಸ್ ರೆಡಿ ಮಾಡೋದು, ಮಕ್ಕಳ ಪೇಪರ್ ವ್ಯಾಲ್ಯೂಯೇಷನ್ ಮಾಡೋದು.
ಹ್ಮ್ ಹ್ಮ್
ಅಥವಾ ಅಕಾಡೆಮಿಕ್ ಮೀಟಿಂಗ್ಸ್ ಇರ್ಬೋದು, ಅಥವಾ ತಮ್ಮದೇ ಪ್ರೊಫೆಷನಲ್ ಡೆವಲಪ್ಮೆಂಟ್ಗೋಸ್ಕರ ಏನಾದ್ರೂ ಓದೋದು, ರಿಸರ್ಚ್ ಮಾಡೋದು, ಇದೆಲ್ಲ ಇದ್ರೊಳಗ್ ಬರುತ್ತಾ?
ಖಂಡಿತ, ಇದೆಲ್ಲವೂ ಇತರೆ ಶೈಕ್ಷಣಿಕ ಕೆಲಸಗಳೇ. ಈಗ ಇದನ್ನ ಒಂದು ದೊಡ್ಡ ಚಿತ್ರಣದಲ್ಲಿ ನೋಡಿದ್ರೆ?
ಹ್ಮ್ ಈ ಇತರೆ ಶೈಕ್ಷಣಿಕ ಸಮಯವನ್ನ ಯಾಕೆ ಪ್ರತ್ಯೇಕವಾಗಿ ಗುರುತಿಸಿದ್ದಾರೆ ಅಂದ್ರೆ, ಇದು ಟೀಚರ್ಸ್ ಅವರ ಕಾಣದ ಶ್ರಮಕ್ಕೆ, ಅಂದ್ರೆ ಇನ್ವಿಸಿಬಲ್ ಲೇಬರ್ ಅಂತ ಹೇಳ್ತೀವಲ್ಲ, ಅದಕ್ಕೆ ಒಂದು ರೀತಿ ಮಾನ್ಯತೆ ಕೊಡೋ ಪ್ರಯತ್ನ.
ಓ, ಅದು ಬಹಳ ಮುಖ್ಯವಾದ ಪಾಯಿಂಟ್.
ಸಾಮಾನ್ಯವಾಗಿ ಏನಾಗುತ್ತೆ, ಸ್ಕೂಲ್ ಅಡ್ಮಿನಿಸ್ಟ್ರೇಷನ್ ಆಗ್ಲಿ, ಪೇರೆಂಟ್ಸ್ ಆಗ್ಲಿ, ಸಮಾಜವೇ ಆಗ್ಲಿ, ಟೀಚರ್ ಕೆಲಸ ಅಂದ್ರೆ ಬರೀ ಕ್ಲಾಸ್ ರೂಮಲ್ಲಿ ಎಷ್ಟು ಹೊತ್ತು ಇದ್ರು ಅನ್ನೋದ್ರಲ್ಲೇ ಅಳೀತಾರೆ.
ಹೌದು, ಅದು ನಿಜ.
ಆದ್ರೆ ಒಂದು ಎಫೆಕ್ಟಿವ್ ಟೀಚಿಂಗ್ ಹಿಂದೆ ಎಷ್ಟು ಪ್ರಿಪರೇಷನ್ ಇರುತ್ತೆ, ಎಷ್ಟು ಇವ್ಯಾಲ್ಯುಯೇಷನ್ ಇರುತ್ತೆ, ರೆಕಾರ್ಡ್ ಕೀಪಿಂಗ್, ಆಮೇಲೆ ನಿರಂತರವಾಗಿ ಕಲಿಯೋದು, ಇದೆಲ್ಲ ಇರುತ್ತೆ.
ಹ್ಮ್
ಈ ಕಾಲಮ್ ಆ ಎಲ್ಲ ಹಿನ್ನೆಲೆ ಕೆಲಸಗಳನ್ನ ಗುರುತಿಸುತ್ತೆ. ಅದಕ್ಕೂ ಟೈಮ್ ಬೇಕು, ಅದಕ್ಕೂ ಶ್ರಮ ಬೇಕು ಅಂತ ಹೇಳುತ್ತೆ.
ಅಂದ್ರೆ ಟೀಚರ್ಸ್ ಅವರ ಒಟ್ಟು ವರ್ಕ್ ಲೋಡ್ ಅನ್ನ ಹೆಚ್ಚು ರಿಯಲಿಸ್ಟಿಕ್ ಆಗಿ ಎಸ್ಟಿಮೇಟ್ ಮಾಡೋಕೆ ಇದು ಸಹಾಯ ಮಾಡುತ್ತೆ.
ಹೌದು, ಇದು ಟೀಚರ್ಸ್ ಅವರ ನಿಜವಾದ ಕಾಂಟ್ರಿಬ್ಯೂಷನ್ ಅನ್ನ ಕೇವಲ ಟೀಚಿಂಗ್ ಅವರ್ಸ್ಗೆ ಸೀಮಿತ ಮಾಡದೆ ಒಂದು ಬ್ರಾಡರ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋಕೆ ಪ್ರೇರೇಪಿಸುತ್ತೆ.
ಆದ್ರೆ ಒಂದು ಪ್ರಶ್ನೆ ಬರುತ್ತೆ, ಈ ಇತರೆ ಶೈಕ್ಷಣಿಕ ಸಮಯವನ್ನ ಇಲ್ಲಿ ಬರೆದ ಮಾತ್ರಕ್ಕೆ ಅದಕ್ಕೆ ಕ್ಲಾಸ್ ರೂಮ್ ಟೀಚಿಂಗ್ಗೆ ಸಿಗುವಷ್ಟು ಪ್ರಾಮುಖ್ಯತೆ ಸಿಗುತ್ತಾ, ಅಡ್ಮಿನಿಸ್ಟ್ರೇಷನ್ ದೃಷ್ಟಿಯಿಂದ ಅಥವಾ ಇವ್ಯಾಲ್ಯುಯೇಷನ್ ದೃಷ್ಟಿಯಿಂದ?
ಅದು ಅದು ತುಂಬಾ ಸೂಕ್ಷ್ಮವಾದ ಪ್ರಶ್ನೆ. ನೋಡಿ, ಈ ನಮೂನೆ ದಾಖಲಿಸೋಕೆ ಅವಕಾಶ ಕೊಡುತ್ತೆ.
ಹೌದು.
ಆದ್ರೆ ಆ ಮಾಹಿತಿಯನ್ನ ಹೇಗೆ ಬಳಸ್ತಾರೆ ಅನ್ನೋದು ಆಯಾ ಶಾಲೆಯ ಕಲ್ಚರ್ ಮೇಲೆ, ಪಾಲಿಸೀಸ್ ಮೇಲೆ ಡಿಪೆಂಡ್ ಆಗುತ್ತೆ.
ಸರಿ.
ಐಡಿಯಲಿ ಈ ಡೇಟಾವನ್ನ ಟೀಚರ್ಸ್ ಅವರ ಸಂಪೂರ್ಣ ಕೆಲಸವನ್ನ ಗುರುತಿಸೋಕೆ, ಅವರ ಪ್ರೊಫೆಷನಲ್ ಗ್ರೋತ್ಗೆ ಸಪೋರ್ಟ್ ಮಾಡೋಕೆ ಬಳಸ್ಬೇಕು. ಆದ್ರೆ ಕೆಲವೊಮ್ಮೆ ಇದು ಸುಮ್ಮನೆ ಟೈಮ್ ಫಿಲ್ ಮಾಡೋ ಆಕ್ಟಿವಿಟಿ ಆಗ್ಬಿಡೋ ಅಪಾಯನೂ ಇದೆ.
ಹ್ಮ್ ಅದು ನಿಜ. ಸರಿ, ಈಗ ಟೇಬಲ್ನ ಇನ್ನೊಂದು ಮುಖ್ಯ ಭಾಗಕ್ಕೆ ಬರೋಣ. ಶೈಕ್ಷಣಿಕೇತರ ಚಟುವಟಿಕೆ, ನಾನ್ ಅಕಾಡೆಮಿಕ್ ಆಕ್ಟಿವಿಟಿ. ಇದರ ಕೆಳಗೆ ನಿರ್ವಹಿಸಿದ ಕಾರ್ಯ, ವರ್ಕ್ ಪರ್ಫಾರ್ಮ್ಡ್, ಮತ್ತೆ ಅದಕ್ಕೆ ತಗೊಂಡ ಅವಧಿ, ಡ್ಯೂರೇಷನ್ ಬರಿಬೇಕು.
ಹೌದು.
ಇದು ಟೀಚರ್ಸ್ನ ದಿನದ ಇನ್ನೊಂದು ಆಯಾಮ.
ಹೌ- ಹೌದು, ಖಂಡಿತ.
ಕೆಲವೊಮ್ಮೆ ಇದನ್ನ ಕಡೆಗಣಿಸ್ಬಿಡ್ತಾರಲ್ವಾ? ಈ ವಿಭಾಗದಲ್ಲಿ ಏನೆಲ್ಲ ಕೆಲಸಗಳು ಬರ್ಬೋದು? ಶಾಲಾ ಆಡಳಿತಕ್ಕೆ ಸಂಬಂಧಪಟ್ಟಿದ್ದು, ಅಟೆಂಡೆನ್ಸ್ ಮೇಂಟೆನೆನ್ಸ್, ರೆಕಾರ್ಡ್ಸ್, ಫೀ ಕಲೆಕ್ಷನ್ಗೆ ಸಹಾಯ ಮಾಡೋದು.
ಹ್ಮ್ ಅದೆಲ್ಲ ಬರಬಹುದು. ಆಮೇಲೆ ಸ್ಟಾಫ್ ಮೀಟಿಂಗ್ಸ್, ಪೇರೆಂಟ್ಸ್ ಮೀಟಿಂಗ್ಸ್.
ಓ, ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ಸ್.
ಹೌದು, ಆಮೇಲೆ ಸ್ಕೂಲ್ ಫಂಕ್ಷನ್ಸ್ ಆರ್ಗನೈಸ್ ಮಾಡೋದು, ಸೂಪರ್ವೈಸ್ ಮಾಡೋದು, ಸ್ಕೂಲ್ ಅಸೆಂಬ್ಲಿ ನೋಡ್ಕೊಳ್ಳೋದು, ಪ್ಲೇ ಗ್ರೌಂಡ್ ಸೂಪರ್ವಿಷನ್.
ಮಧ್ಯಾಹ್ನದ ಬಿಸಿಯೂಟದ ವ್ಯವಸ್ಥೆ ನೋಡ್ಕೊಳ್ಳೋದು ಕೂಡ ಇರ್ಬೋದಾ?
ಕೆಲವು ಕಡೆ ಅದು ಇರುತ್ತೆ. ಆಮೇಲೆ ಎಲೆಕ್ಷನ್ ಡ್ಯೂಟಿ, ಸೆನ್ಸಸ್ ಡ್ಯೂಟಿ, ಈ ತರಹದ ಸರ್ಕಾರಿ ಕೆಲಸಗಳು.
ಹೌದು ಹೌದು, ಎಷ್ಟೊಂದು ಜವಾಬ್ದಾರಿಗಳು.
ಇದು ಇದೊಂದು ಗಂಭೀರವಾದ ಚರ್ಚೆಯನ್ನೇ ಹುಟ್ಟು ಹಾಕುತ್ತೆ.
ಹೇಗೆ?
ಈ ಶೈಕ್ಷಣಿಕೇತರ ಕೆಲಸಗಳ ಲಿಸ್ಟ್ ಎಷ್ಟು ಉದ್ದ ಆಗ್ತಾ ಹೋಗುತ್ತೋ ಅಷ್ಟು ಟೀಚರ್ಸ್ ಅವರ ಮೂಲ ಕೆಲಸ, ಅಂದ್ರೆ ಟೀಚಿಂಗ್ ಲರ್ನಿಂಗ್, ಅದ್ರ ಮೇಲೆ ಏನು ಪರಿಣಾಮ ಬೀರುತ್ತೆ ಅನ್ನೋ ಪ್ರಶ್ನೆ ಬರುತ್ತೆ.
ಹ್ಮ್
ಈ ನಮೂನೆ ಆ ಪ್ರಶ್ನೆ ಕೇಳೋಕ್ ಬೇಕಾದ ಡೇಟಾ ಕೊಡುತ್ತೆ. ಟೀಚರ್ಸ್ ತಮ್ಮ ಸಮಯದ ಎಷ್ಟು ಭಾಗವನ್ನ ಈ ತರಹದ ಕೆಲಸಗಳಿಗೆ ಕೊಡ್ತಿದ್ದಾರೆ.
ಹೌದು.
ಈ ಕೆಲಸಗಳು ಅಕಾಡೆಮಿಕ್ ಗೋಲ್ಸ್ ಅಚೀವ್ ಮಾಡೋಕೆ ಪೂರಕವಾಗಿದೆಯಾ ಅಥವಾ ಅವು ಟೀಚಿಂಗ್ ಕ್ವಾಲಿಟಿ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಮಾಡ್ತಿದ್ಯಾ?
ಆ.
ಈ ದಾಖಲಾತಿ ಇದೆಯಲ್ಲ, ಇದು ಸ್ಕೂಲ್ ಲೆವೆಲ್ನಲ್ಲೂ ಪಾಲಿಸಿ ಮೇಕಿಂಗ್ ಲೆವೆಲ್ನಲ್ಲೂ ಈ ಥರದ ಅನಾಲಿಸಿಸ್ಗೆ ಬೇಸ್ ಆಗಬಹುದು. ಉದಾಹರಣೆಗೆ, ಈ ಡೇಟಾ ಇಟ್ಕೊಂಡು ಸ್ಕೂಲ್ ಅಡ್ಮಿನಿಸ್ಟ್ರೇಷನ್ ಟೀಚರ್ಸ್ ಮೇಲಿರೋ ನಾನ್ ಟೀಚಿಂಗ್ ಲೋಡ್ ಕಡಿಮೆ ಮಾಡೋಕೆ ಸಪೋರ್ಟ್ ಸ್ಟಾಫ್ ಬೇಕು ಅಂತ ವಾದಿಸಬಹುದು.
ಅಂದ್ರೆ ಇದು ಟೀಚರ್ಸ್ ಮೇಲಿರೋ ಮಲ್ಟಿ ಫ್ಯಾಸೆಟೆಡ್ ಪ್ರೆಷರ್ ಅನ್ನ ಸುಮ್ಮನೆ ಮಾತಲ್ಲಿ ಹೇಳೋದಲ್ಲ, ಡೇಟಾ ಮೂಲಕ ತೋರ್ಸಕ್ ಹೆಲ್ಪ್ ಆಗತ್ತೆ.
ಖಂಡಿತ.
ಸರಿಯಾಗಿ ವಿಶ್ಲೇಷಣೆ ಮಾಡಿದ್ರೆ ಇದು ಟೀಚರ್ಸ್ ಅವರ ವರ್ಕಿಂಗ್ ಕಂಡೀಷನ್ ಸುಧಾರಿಸೋಕೆ ಒಂದು ಟೂಲ್ ಆಗ್ಬೋದು.
ಹೌದು.
ಸರಿ, ಪ್ರತಿ ಸಾಲಿನ ಕೊನೆಯಲ್ಲಿ ಶರ ಅಂತ ಒಂದು ಕಾಲಮ್ ಇದೆ, ರಿಮಾರ್ಕ್ಸ್. ಇದು ಸ್ವಲ್ಪ ಫ್ರೀ ಜಾಗ ಇದ್ದ ಹಾಗೆ ಇದೆ. ಇದರ ಉದ್ದೇಶ ಏನಾಗಿರ್ಬೋದು?
ಈ ಶರ ಕಾಲಂ ಈ ನಮೂನೆಗೆ ಒಂದು ಕ್ವಾಲಿಟೇಟಿವ್ ಡೈಮೆನ್ಷನ್ ಕೊಡುತ್ತೆ ಅಂತ ಹೇಳ್ಬಹುದು.
ಅಂದ್ರೆ?
ಉಳಿದ ಕಾಲಂಗಳೆಲ್ಲ ಏನು ಮಾಡಿದ್ರು, ಎಷ್ಟು ಹೊತ್ತು ಅನ್ನೋ ಕ್ವಾಂಟಿಟೇಟಿವ್ ಇನ್ಫಾರ್ಮೇಶನ್ ಕೇಳಿದ್ರೆ, ಶರಾ ಕಾಲಂ ಹೇಗಾಯ್ತು, ಯಾಕೆ ಆಯ್ತು ಅನ್ನೋ ಪ್ರಶ್ನೆಗಳಿಗೆ ಸ್ವಲ್ಪ ಜಾಗ ಕೊಡುತ್ತೆ.
ಓಕೆ.
ಉದಾಹರಣೆಗೆ, ಒಂದು ಪಾಠ ತುಂಬಾ ಚೆನ್ನಾಗಾಯ್ತು ಅಂದ್ಕೊಳ್ಳಿ, ಅದಕ್ಕೆ ಕಾರಣ ಏನು ಅಂತ ಇಲ್ಲಿ ಬರೀಬಹುದು.
ಹ್ಮ್
ಅಥವಾ ಕ್ಲಾಸ್ನಲ್ಲಿ ಏನಾದ್ರೂ ಸ್ಪೆಷಲ್ ಇನ್ಸಿಡೆಂಟ್ ಆಯ್ತು, ಮಗುಗೆ ಹುಷಾರಿಲ್ಲಮೆ ಹೋಯ್ತು ಅಥವಾ ಇಕ್ವಿಪ್ಮೆಂಟ್ ಫೇಲ್ ಆಯ್ತು, ಯಾರೋ ಸರ್ಪ್ರೈಸ್ ವಿಸಿಟರ್ ಬಂದ್ರು, ಅದನ್ನೇ ಇಲ್ಲಿ ನೋಟ್ ಮಾಡಬಹುದು.
ಓ ಹೌದಾ?
ಮಕ್ಕಳ ರೆಸ್ಪಾನ್ಸ್ ಹೇಗಿತ್ತು, ಪಾಠದಲ್ಲಿ ಏನು ಚಾಲೆಂಜ್ ಬಂತು, ಅಥವಾ ಮುಂದಿನ ಪಾಠಕ್ಕೆ ಏನಾದ್ರೂ ಚೇಂಜ್ ಮಾಡಬೇಕು ಅನ್ನೋ ಸೆಲ್ಫ್ ನೋಟ್, ಇದೆಲ್ಲ ಬರೆಯೋಕೆ ಇಲ್ಲಿ ಅವಕಾಶ ಇದೆ.
ಅಂದ್ರೆ ಇದೊಂದು ವೆರುಮ್ ಫಾರ್ಮ್ ಆಗದೆ ಅದಕ್ಕೊಂದು ಜೀವಂತಿಕೆ, ಒಂದು ಸಂದರ್ಭ ಕೊಡೋಕೆ ಇಲ್ಲಿ ಅವಕಾಶ ಇದೆ.
ಹೌದು, ಇದು ಕೇವಲ ದಾಖಲೆ ಅಷ್ಟೇ ಅಲ್ಲ, ಟೀಚರ್ಗೆ ತಮ್ಮದೇ ಅನುಭವಗಳನ್ನ ರಿಫ್ಲೆಕ್ಟ್ ಮಾಡೋಕೆ, ಕಲಿಯೋಕೆ ಒಂದು ಸ್ಪೇಸ್ ಕ್ರಿಯೇಟ್ ಮಾಡುತ್ತೆ.
ಸರಿ, ಈಗ ಟೇಬಲ್ನ ಕೆಳಗೆ ಬಂದ್ರೆ ದಿನದ ಎಲ್ಲ ಆಕ್ಟಿವಿಟಿಗಳನ್ನ ಟೋಟಲ್ ಮಾಡೋಕೆ ಬೇರೆ ಬೇರೆ ಸಾಲುಗಳಿವೆ.
ಹ್ಮ್
ತರಗತಿ ಬೋಧನಾ ಅವಧಿಗೆ ಒಟ್ಟು ಸಮಯ, ಇತರೆ ಶೈಕ್ಷಣಿಕ ಅವಧಿಗೆ ಒಟ್ಟು ಸಮಯ, ಮತ್ತೆ ಶೈಕ್ಷಣಿಕೇತರ ಚಟುವಟಿಕೆಗೆ ಒಟ್ಟು ಸಮಯ.
ಹೀಗೆ ಟೋಟಲ್ ಡ್ಯೂರೇಷನ್ ಬರಿಬೇಕು.
ಹೌದು, ಇದು ದಿನದ ಕೊನೆಗೆ ಒಂದು ಕ್ಲಿಯರ್ ಸಮರಿ ಕೊಡುತ್ತೆ.
ಟೀಚರ್ ಅವರ ಟೈಮ್ ಹೇಗೆಲ್ಲ ಹಂಚೋಗಿದೆ ಅಂತ ಒಂದೇ ನೋಟದಲ್ಲಿ ಗೊತ್ತಾಗುತ್ತೆ.
ಹೌದು, ಒಂದು ಬರ್ಡ್ಸ್ ಐ ವ್ಯೂ ಸಿಗುತ್ತೆ.
ಕೊನೆಯಲ್ಲಿ ದಿನಾಂಕ ಮತ್ತೆ ವಿಷಯ ಶಿಕ್ಷಕರ ಸಹಿ, ಸಬ್ಜೆಕ್ಟ್ ಟೀಚರ್ ಸಿಗ್ನೇಚರ್.
ಹ್ಮ್
ಇದು ಈ ಡಾಕ್ಯುಮೆಂಟ್ಗೆ ಒಂದು ಅಫಿಷಿಯಲ್ ಟಚ್ ಕೊಡುತ್ತಲ್ವಾ? ಟೀಚರ್ ಅದರಲ್ಲಿ ಬರೆದಿದ್ದಕ್ಕೆ ಜವಾಬ್ದಾರರು ಅಂತ, ಮತ್ತೆ ಇದು ಅಡ್ಮಿನಿಸ್ಟ್ರೇಷನ್ ಪ್ರಾಸೆಸ್ನ ಒಂದು ಭಾಗ ಅಂತ ತೋರಿಸುತ್ತೆ.
ಖಂಡಿತವಾಗಿಯೂ. ಸೊ ಒಟ್ಟಾರೆಯಾಗಿ ನೋಡಿದ್ರೆ ಈ teachers diary ಪ್ರೊಫಾರ್ಮಾ ಇದೆಯಲ್ಲ, ಇದೊಂದು ಮಲ್ಟಿಪರ್ಪಸ್ ಟೂಲ್.
ಹ್ಮ್
ಒಂದು ಕಡೆ ಸ್ಕೂಲ್ ಅಡ್ಮಿನಿಸ್ಟ್ರೇಷನ್ಗೆ ಟೀಚರ್ಸ್ ಪರ್ಫಾರ್ಮೆನ್ಸ್ ಮಾನಿಟರ್ ಮಾಡೋಕೆ, ರೆಕಾರ್ಡ್ ಮಾಡೋಕೆ ಹೆಲ್ಪ್ ಆಗುತ್ತೆ. ಇನ್ನೊಂದ್ ಕಡೆ ಟೀಚರ್ಗೆ ತಮ್ಮದೇ ಟೈಮ್ ಮ್ಯಾನೇಜ್ಮೆಂಟ್, ಟಾಸ್ಕ್ ಪ್ರಯಾರಿಟೈಸೇಷನ್ ಮತ್ತೆ ಟೀಚಿಂಗ್ ಪ್ರಾಕ್ಟೀಸಸ್ ಬಗ್ಗೆ ಸೆಲ್ಫ್ ರಿಫ್ಲೆಕ್ಷನ್ ಮಾಡ್ಕೊಳ್ಳೋಕೆ ಒಂದು ಫ್ರೇಮ್ ವರ್ಕ್ ಕೊಡುತ್ತೆ.
ಹೌದು.
ಮುಖ್ಯವಾಗಿ ಇದು ಟೀಚರ್ಸ್ ಕೆಲಸದ ವಿಸ್ತಾರ ಮತ್ತು ಸಂಕೀರ್ಣತೆಯನ್ನ, ಅವರು ಬರೀ ಟೀಚರ್ಸ್ ಅಲ್ಲ, ಅವರು ಗೈಡ್ಸ್, ಪ್ಲಾನರ್ಸ್, ಇವ್ಯಾಲ್ಯುಯೇಟರ್ಸ್, ಕಮ್ಯುನಿಕೇಟರ್ಸ್, ಕೆಲವೊಮ್ಮೆ ಅಡ್ಮಿನಿಸ್ಟ್ರೇಟರ್ಸ್ ಕೂಡ ಹೌದು, ಇದನ್ನೆಲ್ಲ ದಾಖಲೆ ಮೂಲಕ ಸ್ಪಷ್ಟಪಡಿಸುತ್ತೆ.
ಅಂದ್ರೆ ಶಿಕ್ಷಣ ವ್ಯವಸ್ಥೆ ಟೀಚರ್ಸ್ ಇಂದ ಏನನ್ನ ನಿರೀಕ್ಷೆ ಮಾಡತ್ತೆ ಅನ್ನೋದರ ಒಂದು ಸೂಕ್ಷ್ಮ ಪ್ರತಿಬಿಂಬ ಇದು.
ಹೌದು, ಖಂಡಿತವಾಗಿಯೂ.
ಹಾಗಾದ್ರೆ ಈ ಎಲ್ಲಾ ಚರ್ಚೆಯ ಸಾರಾಂಶ ಏನು? ಈ ಶಿಕ್ಷಕರ ದಿನಚರಿ ನಮೂನೆ ಅನ್ನೋದು ಕೇವಲ ಒಂದು ಪೇಪರ್ ಅಲ್ಲ.
ಖಂಡಿತ ಅಲ್ಲ. ಇದು ಶಿಕ್ಷಕರ ಪ್ರೊಫೆಷನಲ್ ರಿಯಾಲಿಟಿಯನ್ನ ಹಿಡಿದಿಡೋ ಒಂದು ಪ್ರಯತ್ನ. ಅವರ ಸಮಯದ ಮೇಲಿರೋ ನಿರಂತರ ಬೇಡಿಕೆಗಳು, ಅಕಾಡೆಮಿಕ್ ಎಕ್ಸಲೆನ್ಸ್ ಮತ್ತೆ ಅಡ್ಮಿನಿಸ್ಟ್ರೇಟಿವ್ ರಿಕ್ವೈರ್ಮೆಂಟ್ಸ್ ನಡುವಿನ ಒಂದು ಹಗ್ಗಜಗ್ಗಾಟ.
ಹ್ಮ್ ಮತ್ತೆ ಅವ್ರು ನಿಭಾಯಿಸಬೇಕಾದ ಬೇರೆ ಬೇರೆ ಪಾತ್ರಗಳು, ಇದನ್ನೆಲ್ಲ ಇದು ತೋರಿಸುತ್ತೆ. ಈ ಸರಳ ಫಾರ್ಮ್ ಶಿಕ್ಷಣ ವ್ಯವಸ್ಥೆಯ ಆಳದಲ್ಲಿರೋ ಒತ್ತಡಗಳ ಬಗ್ಗೆ, ಆದ್ಯತೆಗಳ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನ ಕೇಳೋಕೆ ನಮ್ಮನ್ನು ಪ್ರೇರೇಪಿಸುತ್ತೆ ಅಲ್ವಾ?
ಹೌದು. ಈ ಚರ್ಚೆಯ ಕೊನೆಯಲ್ಲಿ ಒಂದು ಬಹುಶಃ ಸ್ವಲ್ಪ ವಿವಾದಾತ್ಮಕ ಅನಿಸಬಹುದಾದ ಒಂದು ಆಲೋಚನೆಯನ್ನ ಮುಂದಿಡೋಕೆ ಇಷ್ಟಪಡ್ತೀನಿ.
ಓ, ಹೇಳಿ.
ಮಾಡಿದ್ರು ಎಷ್ಟು ಟೈಮ್ ಆಯಿತು ಅಂತ ಬರೆಯೋ ಒತ್ತಡ.
ಹ್ಮ್
ಇದು ಟೀಚರ್ಸ್ ಅವರ ಪ್ರೊಫೆಷನಲ್ ಆಟೋನಮಿ, ಅಂದ್ರೆ ವೃತ್ತಿಪರ ಸ್ವಾತಂತ್ರ್ಯ ಮತ್ತೆ ಕ್ರಿಯೇಟಿವಿಟಿ ಮೇಲೆ ಹೇಗೆ ಪರಿಣಾಮ ಬೀರ್ಬೋದು?
ಹೌದು, ಇದು ಬಹಳ ಮುಖ್ಯವಾದ ಪ್ರಶ್ನೆ.
ಒಂದ್ ಕಡೆ ಇದರಿಂದ ಎಫಿಷಿಯನ್ಸಿ, ಅಕೌಂಟಬಿಲಿಟಿ, ಟ್ರಾನ್ಸ್ಪರೆನ್ಸಿ ಜಾಸ್ತಿ ಆಗತ್ತೆ ಅಂತ ಹೇಳ್ಬೋದು.
ಹೌದು, ಆ ವಾದ ಇದೆ.
ಆದ್ರೆ ಇನ್ನೊಂದ್ ಕಡೆ ಇದು ಟೀಚರ್ಸ್ಗೆ ತಮ್ಮನ್ ಯಾರೋ ಮೈಕ್ರೋ ಮ್ಯಾನೇಜ್ ಮಾಡ್ತಿದ್ದಾರೆ ಅನ್ನೋ ಭಾವನೆ ಕೊಟ್ಟು ಅವರ ಫ್ರೀಡಮ್, ಅವರ ಇನೋವೇಷನ್, ಪಾಠ ಮಾಡೋದ್ರಲ್ಲಿರೋ ಆ ಸಹಜತೆ, ಅದನ್ನೆಲ್ಲ ಕಡಿಮೆ ಮಾಡೋ ಅಪಾಯ ಇದೆಯಾ?
ಹ್ಮ್
ಈ ದಾಖಲಾತಿಯನ್ನ ಕೇವಲ ಕಂಟ್ರೋಲ್ ಮಾಡೋ ಸಾಧನವಾಗಿ ಬಳಸೋದಕ್ಕೂ ಅದನ್ನ ಟೀಚರ್ಸ್ ಪ್ರೊಫೆಷನಲ್ ಡೆವಲಪ್ಮೆಂಟ್ಗೆ ಸಪೋರ್ಟ್ಗೆ ಬಳಸೋದಕ್ಕೂ ವ್ಯತ್ಯಾಸ ಇದೆ ಅಲ್ವಾ? ಅದರ ಪರಿಣಾಮಗಳೇನಾಗಿರುತ್ತೆ?
ನಿಜ.
ಇದು ಶಿಕ್ಷಣ ತಜ್ಞರು, ಪಾಲಿಸಿ ಮೇಕರ್ಸ್ ಮತ್ತೆ ಟೀಚರ್ಸ್ ಎಲ್ಲರೂ ಸೇರಿ ಗಂಭೀರವಾಗಿ ಯೋಚನೆ ಯೋಚಿಸಬೇಕಾದ ವಿಷಯ ಅನ್ಸುತ್ತೆ ನಂಗೆ.
More videos like this, subscribe the channel, like the video, hit the hype button. See you on next video. Bye.